ರಕ್ತ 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 ಮನುಜರ ಎದೆಯಾಳದ ರಕ್ತ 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 ಮನುಜರ ಕನಸಿನ ಕಣ್ಣಲ್ಲಿ ರಕ್ತ, ಮನಸ್ಸಲ್ಲಿ ಮೂಡಿದ ರಕ್ತ, ಮನಸ್ಸಲ್ಲಿ ಮೂಡಿದ ರಕ್ತ, ಭೂತದ ನೆನಪಿನ ರಕ್ತ ರಕ್ತ ನೀರಿನ ಅಲೆಯಲ್ಲಿ, ಅರಳಿದ ಹೂವಲ್ಲಿ, ಚಿಗುರೊಡೆದ ಎಲೆಯಲ್ಲಿ ರಕ್ತ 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 ಹಕ್ಕಿಯ ಗೂಡಲ್ಲಿ, ಮೃಗದ ಬೆನ್ನಲ್ಲಿ, ಶಿಶು ಕಂಡ ಕನಸಲ್ಲಿ ರಕ್ತ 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 ಗಳಿಗೆ.
ನಾನು ಅನುಭವಿಸಿದ ಮಾನಸಿಕ ಯಾತನೆ ಮಾತು ಕೇಳಿದ್ದು. ಒಬ್ಬ ಪ್ರಾಮಾಣಿಕ ಸಂಶೋಧಕನ ತಾಕಲಾಟಗಳನ್ನ ಈ ಸಮಾಜ ಅಷ್ಟು ಬೇಗ ಅರಿಯೋದಿಲ್ಲ. ಅವನ ಹುಡುಕಾಟಗಳನ್ನ ಲೇವಡಿ ಮಾಡಿ ಅವನಿಗೆ ದೇಶದ್ರೋಹದ ಪಟ್ಟ ಕಟ್ಟುವುದರಲ್ಲಿಯೇ ಬಹುತೇಕರಿಗೆ ಆಸಕ್ತಿ. ಇನ್ನು ಕೆಲವರು ಹಿಂಸಾತ್ಮಕ ದಾಳಿಗೆ ಸಜ್ಜಾಗ್ತಾರೆ. ಈಗಿನ ಸಂಶೋಧಕ ಮಾನಸಿಕ ಹಿಂಸೆ ಮತ್ತು ದೈಹಿಕ ಹಿಂಸೆಗಳ ಕತ್ತಲ ಕೂಪದಲ್ಲಿ ನರಳಬೇಕಾಗಿದೆ. 1 ಲೀಟರ್ ಪೆಟ್ರೋಲಿನಿಂದ ಪಾಠ ಕಲಿಸುವ ಭಾಷೆಯಲ್ಲಿ ಮಾತನಾಡತೊಡಗಿದ್ರು. ಇತ್ತೀಚೆಗೆ ಸಂಶೋಧಕ ಮಾನಸಿಕ ಹಿಂಸೆ ಮತ್ತು ದೈಹಿಕ ಹಿಂಸೆಗಳ ಕತ್ತಲ ಕೂಪದಲ್ಲಿ ನರಳಬೇಕಾಗಿದೆ ಎನ್ನಿಸಿ ಅವರನ್ನ ಧರ್ಮಯುದ್ಧಕ್ಕೆ ಸನ್ನದ್ಧರಾದ ಗಣಾಚಾರಿಗಳಾಗಿಸಿದರು. ಇತ್ತೀಚೆಗೆ ವಿಶ್ವವಿದ್ಯಾಲಯದ ಆವರಣದಲ್ಲಿ ನಡೆದ ಪ್ರಾಧ್ಯಾಪಕರೊಬ್ಬರ ಕೊಲೆಯ ಘಟನೆ ಕಣ್ಣ ಮುಂದೆ ಸುಳಿದಾಡಿತು. ಹೆಂಡತಿ ಮಕ್ಕಳು ನನ್ನಿಂದಾಗಿ ನೊಂದುಕೊಂಡು.
ಮಾತಾಡ್ಲಿಕ್ಕ ಧೈರ್ಯ ಸಾಲವಲ್ದು.
PhD ಮಾಡ್ಲಿಕ್ಕೆ ಟಾಪಿಕ್ ಏನಾದರೂ ಬೇಕಾಗಿತ್ತಾ? ವಿದ್ಯಾರ್ಥಿಗಳು ಮನೆಗೆ ಬಂದು ಟಾಪಿಕ್ ಕೊಡ್ರಿ, ಟಾಪಿಕ್ ಕೊಡ್ರಿ ಅಂತಿರ್ತಾರೆ. ವನಿತಾ ವಿತ್ತಂ ಪರಹಸ್ತಂ ಗತಂ ಗತಃ.
ಇಲ್ಲ, ಪುಸ್ತಕನೂ ಬೇಕಿಲ್ಲ.
ಗೊತ್ತಾಯ್ತು ಬಿಡು. ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬರ್ಬೇಕು, ಹೌದಿಲ್ಲ? ಕಾರ್ಯಕ್ರಮ ಕಡಿಮೆ ಮಾಡೀನಿ. ಓದೋದು ಬರೆಯೋದು ಆಗವಲ್ತು, ಹೈರಾಣ ಆಗ್ತದ.
ಇಲ್ಲ, ನಿಮ್ಗೆ ಯಾಕೆ ಹಂಗನ್ನಿಸ್ತು?
ಸಂಶೋಧಕ ಇದ್ದೀನಿ, ಸತ್ಯ ಹೇಳ್ತೀನಿ. ಹೊಸ ಸತ್ಯ ಬಂದ ಮೇಲೆ ಕೆಲವರಿಗೆ ತ್ರಾಸ ಆಗ್ತದ, ಅಸ್ತಿತ್ವನೂ ನಾಶ ಆಗಬಹುದು. ಬೆಳೆಯೋ ಸಮಾಜ ಮಾನಸಿಕವಾಗಿ ಸಿದ್ಧ ಆಗಿರ್ಬೇಕಾಗ್ತದ. ಇಲ್ಲಂದ್ರ ಇಡೀ ವ್ಯವಸ್ಥೆ ರೋಗಿಷ್ಟ ಆಗ್ತದ. ಅದ್ರೊಳಗ ನಾನು, ನೀನು ಎಲ್ಲರೂ ನಾಶವಾಗಿ ಹೋಗ್ತೀವಿ. ಒಟ್ಟಿನಲ್ಲಿ ಸತ್ಯ ಬಯಲಿಗೆ ಬರಬೇಕು.
ಭಯದೊಳಗ ಸತ್ಯ ಹುಟ್ಟೋದಿಲ್ಲ.
ಖಂಡತನದೊಳಗೂ ಸತ್ಯ ಹುಟ್ಟೋದಿಲ್ಲ. ನಾ ಹೇಳಿದ್ದು ಭಯ ಅಲ್ಲ, ಕಾಳಜಿ, ಭವಿಷ್ಯದ ಕಾಳಜಿ. ಕೆಟ್ಟ ವ್ಯವಸ್ಥೆಯನ್ನ ಪ್ರತಿಭಟಿಸಿ ಭವಿಷ್ಯತ್ತಿನಾಗ ಬದುಕಬೇಕು. ಅಲ್ಲಿ ಬದುಕಬೇಕಾದವರು ಇಲ್ಲಿ ಸಾಯ್ಬೇಕಾಗ್ತದ, ಇಲ್ಲಿ ಬದುಕಬೇಕಾದವರು ಅಲ್ಲಿ ಸಾಯ್ಬೇಕಾಗ್ತದ.
ಹುತಾತ್ಮರಾಗೋ ಇಚ್ಛಾ ನಿಮಗೂ.